ಹೆಸರಿನಲ್ಲಿ ಬಡ ರೈತರನ್ನ ಒಕ್ಕಲೆಬ್ಬಿಸುವಂಥ ಕೆಲಸ ಸೂಕ್ತ ಅಲ್ಲ. ಅದನ್ನು ವೇದಿಕೆಯಲ್ಲಿ ಕೂತಾಗಲೂ ಕೂಡ ನಾವು ಮಾತಾಡಿದ್ದೀವಿ. ಅಂಶುಮಂತ್ ಇದ್ದರು, ಭೋಜೇಗೌಡರು, ನಾವು, ಪ್ರಾಣೇಶ್ ಅವರು ಮಾತಾಡಬೇಕಾದ್ರೆ ಇದೊಂದು ರೀತಿಯಲ್ಲಿ ಮಾನವೀಯತೆಯೇ ಇಲ್ಲದೆ ಯಾರ್ಯಾರು ಹತ್ತಾರು ವರ್ಷಗಳಿಂದ ಇನ್ನೂ ಕೂಡ ಜಂಟಿ ಸರ್ವೆಯೇ ಆಗದೇ ಇರುವಂಥ ಸಂದರ್ಭದಲ್ಲಿ ಅರಣ್ಯ ಯಾವುದು, ಭೂಮಿ ಯಾವುದು, ಕಂದಾಯ ಭೂಮಿ ಯಾವುದು ಒಂದು ಜಂಟಿ ಸರ್ವೆಯೇ ಆಗದೇ ಇರುವಂಥ ಸಂದರ್ಭದಲ್ಲಿ ಕೆಲವರನ್ನು ತೆರವುಗೊಳಿಸಿರೋದು ದಾಖಲೆಗಳಿದ್ದಾವೆ. ಅವರ ಹತ್ರ ಪಹಣಿ ಇದೆ, ಸಾಲ ತಗೊಂಡಿದ್ದಾರೆ, ಅಂಥವ್ರದ್ದು ಕೂಡ ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ವಿವೇಚನಾರಹಿತವಾಗಿ ಸರ್ಕಾರ ಆಗಲಿ ಜಿಲ್ಲಾಡಳಿತ ಆಗಲಿ ವರ್ತಿಸಬಾರ್ದು ಅಂತ ನನ್ನ ಆಗ್ರಹ ಇದೆ. ಸಮಗ್ರವಾಗಿ ಒಮ್ಮೆ ಪರಿಶೀಲನೆ ಮಾಡಲಿ, ಅರಣ್ಯ ಯಾವುದು, ಭೂಮಿ ಯಾವುದು, ಈ ಕಂದಾಯ ಭೂಮಿ ಯಾವುದು ಅಂತ ದಾಖಲೆಗಳನ್ನು ಪರಿಶೀಲಿಸಿ ಜಂಟಿ ಸರ್ವೆ ಮಾಡಿ ಸರ್ವೆಯಲ್ಲೂ ಕೂಡ ದೋಷ ಆಗ್ದಂಗೆ ನೋಡ್ಕೊಬೇಕು. ಯಾಕೆಂದರೆ ಹಿಂದೆ ಸರ್ವೆ ಆಫ್ ಇಂಡಿಯಾದವರು ಸರ್ವೆ ಮಾಡಿದ್ದೇ ಸರಿ ಇಲ್ಲ ಅಂತ ತೀರ್ಪು ಬಂದಿತ್ತು. ಹಾಗಾಗಿ ಆ ರೀತಿ ಸರ್ವೆಯಲ್ಲೂ ದೋಷ ಆಗ್ದಂಗೆ ನೋಡಿಕೊಂಡು ಆಮೇಲೆ ಅರಣ್ಯ ಭೂಮಿಯನ್ನು ರಕ್ಷಿಸುವಂಥ ಕೆಲಸ ಮಾಡಿದ್ರೆ ತಪ್ಪಲ್ಲ. ಆದರೆ ಅದು ಯಾವುದೂ ಆಗೋದಕ್ಕೆ ಮುಂಚೆಯೇ ಅರಣ್ಯ ಭೂಮಿ ನೆಪದಲ್ಲಿ ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂಥದ್ದು ಸರಿಯಲ್ಲ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಏನು ಹೇಳಬೇಕು ಅದನ್ನು ಸಚಿವರಾದಿಯಾಗಿ ಪ್ರಮುಖರ ಜೊತೆಯಲ್ಲಿ ಮಾತಾಡಿದ್ವಿ.